ಪೇರಳೆ ಹಲ್ವಾ. ತುಂಬಾ ಚೆನ್ನಾಗಿದೆ, ತುಂಬಾ ಸ್ಮೂತ್ ಆಗಿದೆ. ಈಗ ಬೇರೆ ಹಲ್ವಗಳಂತಂದ್ರೆ ಹಲ್ಲುಗಳಿಗೆಲ್ಲ ಅಂಟಿಕೊಳ್ಳುತ್ತೆ, ಇದು ಅಂಟಿಕೊಳ್ಳುವುದಿಲ್ಲ.
ಈ ಗೋಧಿ, ಮೈದಾ ಇದನ್ನೆಲ್ಲ ಬಿಟ್ಟು ಖಾಲಿ ಹಣ್ಣುಗಳನ್ನೇ ಮೌಲ್ಯವರ್ಧನೆ ಮಾಡಿ ಹೇಗೆ ಜನರಿಗೆ
ಪೇರಳೆ ಹಲ್ವಾ ಮತ್ತೆ ಹಲಸಿನ ಹಲ್ವಾ ಮತ್ತೆ ಬಾಳೆಹಣ್ಣಿನ ಹಲ್ವಾ ಇದೆ.
ಬಾಳೆ ನಾವು ಯೂಸ್ ಮಾಡುವಾಗ ಜಾಯಿಂಟ್ ಗವರ್ನರ್ ಹೆಚ್ಚಾಗಿ ಯೂಸ್ ಮಾಡ್ತೇವೆ. ಪೇರಳೆಯನ್ನು ನಾವು ಹೆಚ್ಚು ಅರ್ಕ ಕಿರಣ್ ಯೂಸ್ ಮಾಡ್ತೇವೆ, ಅದು ಇನ್ನದಿಂದ. ಮತ್ತೆ ಹಲಸಿನ ಹಣ್ಣು ಬೇರೆ ಬೇರೆ ತಳಿಗಳಿದ್ದಾವೆ. ಸ್ಟೇಟಸ್ ಹಾಕಿದ ಕೂಡಲೇ ಕೆಲವರು ಕೇಳ್ತಾರೆ. ಇಲ್ಲ, ನಾನು ಉಡುಪಿಯಲ್ಲಿ ಮೂರು ಅಂಗಡಿಗಳಲ್ಲಿ ಇರ್ತೇನೆ. ನಾನು ಲಿಟ್ಲ್ ಪೈಯಲ್ಲಿ, ಮತ್ತೆ ಉಡುಪಿ ನ್ಯಾಚುರಲ್ಸ್ ಅಲ್ಲಿ, ಮತ್ತೆ ಸಮರ್ಪಣ.
ಈಗ ಸಕ್ಕರೆಯನ್ನು ಹೆಚ್ಚು ಜನ ಇಷ್ಟಪಡಲ್ಲ. ನೀವು ಇಲ್ಲಿಂದ ಏನಾದ್ರೂ ಖರೀದಿಸುವುದಿದ್ರೆ ಕೇಳಿ ನೋಡಿ, ಯಾಕಂದ್ರೆ ಇವರು ಸಕ್ಕರೆದ್ದನ್ನೂ ಮಾಡ್ತಾರೆ. ಸಕ್ಕರೆ ಹಲ್ವನ ಬೆಲ್ಲ ಹಲ್ವನ ಅಂತ ಕೇಳಿ ನೀವು ಪಡ್ಕೋಬಹುದು. ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಪೆರಡೂರಿನ ಕೆನರಾ ಬ್ಯಾಂಕ್ ಶಾಖೆಯ ಮುಂಭಾಗದಲ್ಲಿ ಒಂದು Skanda digital studio and aquarium world ಎನ್ನುವಂತಹ ಒಂದು ಅಂಗಡಿ ಇದೆ. ಸೊ ಇಲ್ಲಿ ನೀವು ಬಂದರೆ, ನನಗೀಗ ಫೋಟೋಗ್ರಫಿಯ ವಿಷಯಕ್ಕೂ ಅಲ್ಲ, ಎಕ್ವೇರಿಯಂ ಅಲ್ಲ, ಇಲ್ಲಿ ನಿಂತರೆ ನಿಮಗೆ ಹಲಸಿನ ಹಣ್ಣಿನ ಪರಿಮಳ ಬರುತ್ತೆ. ಏನು ಅಂತ ನೋಡೋಣ. ನೋಡಿ, ಇವರೇ ಫೋಟೋಗ್ರಾಫರು ಕಮ್ ನಮ್ಮ ಎಕ್ವೇರಿಯಂನ ಒಂದು ವ್ಯಾಪಾರಿ. ಆದರೆ ಇಲ್ಲಿ ಒಳಗೆ ಹಲಸಿನ ಹಣ್ಣಿನ ಪರಿಮಳ ಯಾಕೆ ಬರುತ್ತೆ ಅಂದ್ರೆ, ಇವರು ಹಲ್ವಗಳನ್ನ ತಯಾರಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ನೋಡಿ, ನಮಗೆ ಇವರು ಒಟ್ಟು ಮೂರು ರೀತಿಯಾದಂತಹ ಹಲ್ವಗಳನ್ನ ಈಗ ತಯಾರಿಸ್ತಾ ಇದ್ದಾರೆ. ಒಂದು ಪೇರಳೆ ಹಣ್ಣು, ಇನ್ನೊಂದು ಹಲಸಿನ ಹಣ್ಣು, ಮೂರನೇದ್ದು ಬಾಳೆಹಣ್ಣು. ಸೊ ಇದಕ್ಕೆ ಇವರು ಹಾಕೋದು ಬೆಲ್ಲ. ಸಕ್ಕರೆದ್ದು ಕೂಡ ಮಾಡ್ತಾರೆ, ಆದ್ರೆ ಬೇಡಿಕೆ ಬಂದ ಹಾಗೆ ಬೆಲ್ಲ ಮಾತ್ರ ಹಾಕಬೇಕು ಅಂತಾದ್ರೆ ಬೆಲ್ಲ ಮಾತ್ರ ಹಾಕಿದ ಹಲ್ವವನ್ನು ಕೊಡ್ತಾರೆ. ಸಕ್ಕರೆಯೂ ನಿಮ್ಗೆ ಓಕೆ ಅಂತಾದ್ರೆ ಸಕ್ಕರೆದನ್ನು ಕೊಡ್ತಾರೆ. ನಿಜಕ್ಕೂ ಎಷ್ಟು ಅದ್ಭುತ ಇದೆ ಅಂದ್ರೆ, ನಾನು ಮೊದಲು ತಿಂದು ನೋಡಿದೆ ಪೇರಳೆದು. ಸರ್, ನನಗೊಂದು ಪೇರಳೆದು ತುಂಡು ಕೊಡಿ ಇನ್ನೊಮ್ಮೆ. ಪೇರಳೆ ಹಲ್ವಾ. ತುಂಬಾ ಸ್ಮೂತ್ ಆಗಿದೆ. ಆ ಪೇರಳೆನೇ ತಿಂದ ಹಾಗೆ, ಜೊತೆಗೆ ಅಂಟಿಲ್ಲ. ಈಗ ಬೇರೆ ಹಲ್ವಗಳಂತಂದ್ರೆ ಹಲ್ಲುಗಳಿಗೆಲ್ಲ ಅಂಟಿಕೊಳ್ಳುತ್ತೆ, ಇದು ಅಂಟಿಕೊಳ್ಳುವುದಿಲ್ಲ. ಇದು ಮತ್ತೆ ಬೆಲ್ಲದ್ದೇ ಅಲ್ಲ ಸರ್? ಬೆಲ್ಲದ್ದೇ ಮಾಡೋದು. ಈಗ ಸಕ್ಕರೆಯನ್ನು ಹೆಚ್ಚು ಜನ ಇಷ್ಟಪಡಲ್ಲ, ಹಾಗಿರುವಾಗ ಬೆಲ್ಲ, ಅದಕ್ಕೆ ಬೆಲ್ಲದ್ದೇ ಇದನ್ನು ಮಾಡ್ತಾರೆ. ಆದ್ರೆ ನೀವು ಕೇಳಿ ನೋಡಿ, ನೀವು ಇಲ್ಲಿಂದ ಏನಾದರೂ ಖರೀದಿಸುವುದಿದ್ರೆ ಕೇಳಿ ನೋಡಿ, ಯಾಕಂದ್ರೆ ಇವರು ಸಕ್ಕರೆದ್ದನ್ನೂ ಮಾಡ್ತಾರೆ. ಸಕ್ಕರೆ ಹಲ್ವನ ಬೆಲ್ಲ ಹಲ್ವನ ಅಂತ ಕೇಳಿ ನೀವು ಪಡ್ಕೋಬಹುದು. <laughs> ತುಂಬಾ ಚೆನ್ನಾಗಿದೆ. ಗೋಡಂಬಿ ಹಾಕ್ತಾ ಇದ್ದಾರೆ. ಇದು ಹಲಸಿನ ಹಣ್ಣಿನ ಹಲ್ವಾ. ಸರ್, ಇದಕ್ಕೆ ಹಲಸಿನ ಹಣ್ಣನ್ನೊಂದು ಹಾಕ್ತೀರಿ ಅಲ್ವಾ? ಅದು ಬಿಟ್ಟು ಬೇರೆ ಏನೇನೆಲ್ಲ ಹಾಕ್ತೀರಿ ಸರ್?
ಮತ್ತು ತುಪ್ಪ, ಬೆಲ್ಲ, ಗೋಡಂಬಿ ಅಷ್ಟೇ, ಅಷ್ಟೇ, ಯಾವುದೇ ಇಲ್ಲ, ಯಾವುದೇ ಇಲ್ಲ.
ತುಪ್ಪ, ಹಾ, ಗೋಡಂಬಿ ಅಷ್ಟೇ, ಬೇರೆ ಏನು ಹಿಟ್ಟು ಅದು ಯಾವುದೇ ಇದನ್ನು ಹಾಕಲ್ಲ. ಹಾ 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 ಹಾ
2 ತಿಂಗಳು ವಿದೌಟ್ ಅದು ಹಾಗೆ ಪ್ರಿಸರ್ವ್ ಆಗಿರ್ತದೆ. ಅಂದರೆ ಯಾವುದೇ ಕೆಮಿಕಲ್ ಏನೋ ಬೇಕಂತಿಲ್ಲ, ಅದು ಹಾಗೆ ಇರ್ತದೆ.
ಹಾ.
ಫ್ರಿಜ್ಜಿಗೆ ಹಾಕದೆ ಹಾಗೆ ಹೊರಗಿಟ್ಟರು 2 ತಿಂಗಳು ಹಾಗೆ ಹಾಳಾಗದೇ
ಈ ಹಲ್ವಾ ಹಾಳಾಗದೆ 2 ತಿಂಗಳವರೆಗೆ ಇರುತ್ತೆ.
ಇರುತ್ತೆ. 2 ತಿಂಗಳಕ್ಕಿಂತ ಜಾಸ್ತಿ ಬರ್ತದೆ, ನಾವು ಏನೂ ಆಗೋದಿಲ್ಲ.
ಹಾ ಹಾ. ಓಕೆ, ನಾವೀಗ ಪರ್ಚೇಸ್ ಮಾಡಿ 2 ತಿಂಗಳವರೆಗೆ ಮುಟ್ಟದಿದ್ರು ಏನು ತೊಂದರೆ ಇಲ್ಲ. ಹ್ಮ್
ಅಂದರೆ 2 ತಿಂಗಳು ಅದಕ್ಕೆ ಶೆಲ್ಫ್ ಲೈಫ್ ಉಂಟು ಅದಕ್ಕೆ.
ಹ್ಮ್ ಹ್ಮ್ ಹ್ಮ್.
ನಾವು ಅದಕ್ಕಿಂತ ಜಾಸ್ತಿ ಇಟ್ಟು ನೋಡಿದ್ದೇವೆ, ಆದರೆ ಬಟ್ 2 ತಿಂಗಳು ಅಂತ ನಾವು ಹೇಳುವಾಗ, ಜನರಲಿ ಹೇಳುವಾಗ 2 ತಿಂಗಳು ಅಂತ ಹೇಳ್ತೇವೆ.
ಹಾ ಹಾ. ಸರ್, ನೀವು ಈ ಹಲ್ವದ ಬಿಸ್ನೆಸ್ ಅನ್ನ ಶುರು ಮಾಡಿದ್ದು ಯಾವಾಗ, ಹೇಗೆ?
ನಾವು ಒಂದು 5-6 ತಿಂಗಳ ಹಿಂದೆ, 5-6 ತಿಂಗಳಕ್ಕಿಂತ ಒಂದು ವರ್ಷ ಆಗಿರ್ಬೋದು ಈಗ, ಒಂದು ವರ್ಷದ ಹಿಂದೆ ನಾವು ನಮ್ಮ ಫ್ರೆಂಡ್ ಗುರುರಾಜ ಬಾಳ್ತಿಲಾಯರೊಟ್ಟಿಗೆ ನಾವು ಮುಳಿಯಕ್ಕೆ ಹೋಗಿದ್ವಿ. ಮುಳಿಯ ವೆಂಕಟಕೃಷ್ಣ ಶರ್ಮಾ ಅಂತ, ಅವರು ಮೌಲ್ಯವರ್ಧನೆಯಲ್ಲಿ ಎತ್ತಿದ ಕೈ. ಅವರು ನಮಗೆ ಇದನ್ನು ಅಡ್ವೈಸ್ ಮಾಡಿದರು, ಹೇಗೆ ಮಾಡೋದಂತ ನಾನು ಕೇಳಿಕೊಂಡೆ. ಮತ್ತೆ ಬಂದು ಮನೆಯಲ್ಲಿ ಮ್ಯಾನ್ಯುವಲ್ ಆಗಿ ಮಾಡಲಿಕ್ಕೆ ಶುರು ಮಾಡಿದೆ. ಮ್ಯಾನ್ಯುವಲಿ ಸ್ವಲ್ಪ ಮಟ್ಟಿಗೆ ಸಕ್ಸಸ್ ಆಯಿತು. ಮತ್ತು ಸ್ವಲ್ಪ ಸ್ವಲ್ಪ ಬೇಡಿಕೆ ಬಂತು. ಕಡೆಗೆ ಅವರೇ ಹೇಳಿದರು, ನೀವು ಮಿಷನ್ ಹಾಕು ಅಂತ. ಮಿಷನ್ ಹಾಕಿದ್ರೆ ಮಾತ್ರ, ಇಲ್ಲಾಂದರೆ ನಮಗೆ ಅದು ಮ್ಯಾನ್ಯುವಲಿ ತುಂಬ ಶ್ರಮದಾಯಕ. ಮ್ಯಾನ್ಯುವಲಿ ಮಾಡುವಾಗ ಹೌದು, ಒಂದು 3-3.5 ಗಂಟೆ ಬೇಕು ಒಂದು ಹಲ್ವ ಕಂಟಿನ್ಯೂಸ್ಲಿ ಮಗ್ತಾ ಇರಬೇಕು, ಇಲ್ಲಾಂದ್ರೆ ತಳೆ ಹಿಡಿತದೆ.
ನಾವು ಕೈಯಲ್ಲಿ. ಹ್ಮ್
ಹಾಗಾಗಿ ಇಲ್ಲಾಂದರೆ ನಮಗೆ ಅದು ತುಂಬ ಶ್ರಮದಾಯಕ ಅನಿಸಿತು, ಒಬ್ಬನೇ ಮಾಡುವಾಗ ತುಂಬ ಕಷ್ಟ ಆಯಿತು.
ಹ್ಮ್.
ಹಾಗಾಗಿ ಮಿಷನ್ ಹಾಕಿತ್ತು. ಮಿಷನ್ ಹಾಕಿದ ನಂತರ ನಾವು ಸ್ವಲ್ಪ ಕಮರ್ಷಿಯಲಿ ಆಲೋಚನೆ ಮಾಡಬೇಕಾಗ್ತದೆ. ಅಂದರೆ ನಾವು ಮತ್ತೆ ಅದನ್ನು ನಾವು ಮಾರ್ಕೆಟಲ್ಲಿ ಹೇಗೆ ಮುಂದುವರಿಸಬೇಕು, ಹೇಗೆ ಬೆಳವಣಿಗೆ ತೋರಿಸ್ಬೇಕು ಅದನ್ನು, ಹಾಗೆಲ್ಲ ಮುಂದುವರಿತು. ಈಗ ಸ್ವಲ್ಪ ಮಟ್ಟಿಗೆ ಒಳ್ಳೆ ರೀತಿಯಲ್ಲಿ ಮಾರ್ಕೆಟಲ್ಲಿ ಉಂಟು. ಅಂದರೆ ಉಡುಪಿಯಲ್ಲಿ ಸುಮಾರು ಕಡೆ ಮಾರ್ಕೆಟಲ್ಲಿ ಉಂಟು, ಉಡುಪಿಯಲ್ಲಿ ಮಾತ್ರ, ಎಲ್ಲ ಕಡೆಯಲ್ಲಿ.
ಓಕೆ. ಹಾ
ಮತ್ತು ಆನ್ಲೈನಲ್ಲೂ ನಾವು ಕೆಲವೊಮ್ಮೆ ಈ ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕೋದು, ಇದರ ಈ ರೀತಿಯಲ್ಲಿ ಡೆಲಿವರಿ ಕೊಟ್ಟು.
ಹಾ. ಹಾಗೆ ಯಾರಿಗೆ ಬೇಕಾದ್ರೂ ಡೆಲಿವರಿ ಕೊಡಿ, ಎಲ್ಲಿಗೆ ಬೇಕಾದ್ರೂ ನೀವು ಡೆಲಿವರಿ ಕೊಡ್ತೀರಿ.
ಈಗ ಬಾಂಬೆಗೆ ಮತ್ತು ಕೆಲವು ಚೆನ್ನೈಗೆಲ್ಲ ಹೋಗಿದೆ, ಮತ್ತು ಕರ್ನಾಟಕದ ಒಳಗೆ ಸುಮಾರು ಕಡೆ
ಹಾ ಹಾ. ಸರ್, ನೀವು ಓದಿದ್ದು MGM college, ಉಡುಪಿಯ MGM ಕಾಲೇಜಿನಲ್ಲಿ BA ಪದವಿಯನ್ನು ಓದ್ತೀರಿ.
MGM college. ಹಾಂ.
ಆ ನಂತರ ಏನೆಲ್ಲ ಉದ್ಯೋಗ ಮಾಡಿದ್ರಿ ಸರ್?
ಆಮೇಲೆ ಕೃಷಿ ಮತ್ತು ಫೋಟೋಗ್ರಫಿ ಎರಡು ಒಟ್ಟಿಗೆ ಮಾಡಿದ್ದೆ.
ಹಾ.
ಕೃಷಿ ಸಹ ಇತ್ತು, ಫೋಟೋಗ್ರಫಿ ಸಹ ಇತ್ತು. ಮತ್ತು ದೇವಸ್ಥಾನ ಕೆಲಸ ಇತ್ತು ನಮಗೆ, ಪೆರ್ಡೂರು ದೇವಸ್ಥಾನದಲ್ಲಿ ದೇವಸ್ಥಾನ ಕೆಲಸ ಮಾಡ್ತಾಯಿತ್ತು. ಮತ್ತು ನಾವು ಫೋಟೋಗ್ರಫಿ ಸಹ ಈಗಲೂ ಮಾಡ್ತಾ ಇದ್ದೇನೆ, ಕೃಷಿ ಸಹ ಉಂಟು. ಅದರ ಒಟ್ಟಿಗೆ ಕೃಷಿಯದ್ದು ಒಂದು ಹಣ್ಣುಗಳ ಮೌಲ್ಯವರ್ಧನೆಯನ್ನು ಶುರು ಮಾಡಿದ್ದು ನಾವು. ಇದು ಪೇರಳೆ, ಬಾಳೆಹಣ್ಣು, ಹಲಸಿನ ಹಣ್ಣು, ಇದು ಮೂರು ಹಣ್ಣು ಮಾತ್ರ ಅಲ್ಲ, ಚಿಕ್ಕುವನ್ನು ಮಾಡಿ ನೋಡಿದ್ದೇವೆ. ಅದು ಕೆಲವುದು ಸಕ್ಸಸ್ಫುಲ್ ಆಗ್ತದೆ, ಕೆಲವು ಸಕ್ಸಸ್ಫುಲ್ ಆಗೋದಿಲ್ಲ. ಕೆಲವು ಇದೆ ಗೇರು ಹಣ್ಣಿದ್ದು ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ, ಮಾವಿನ ಹಣ್ಣಿದ್ದು ಒಳ್ಳೆಯದಾಗ್ತದೆ.
ಓಹೋ, ಗೇರು ಹಣ್ಣಿದ್ದು ಹಲ್ವಾ.
ಹೌದು, ಗೇರು ಹಣ್ಣಿದ್ದು ಒಳ್ಳೆಯದಾಗ್ತದೆ.
ಓಹೋ, ನೀವು ಮಾಡಿದ್ದೀರಾ?
ಈಗ ಇಲ್ಲ ನಮ್ಮ ಹತ್ರ, ಮತ್ತು ಇದರಲ್ಲಿ ಕೊಕ್ಕೋ ಮತ್ತು ಬಾಳೆಹಣ್ಣೆಲ್ಲ ಮಿಕ್ಸ್ ಮಾಡಿ ಒಂದು ಫಲಪ್ರದ ಅಂತ ಮಾಡ್ತೇವೆ, ಅದು ತುಂಬ ಒಳ್ಳೆಯದಾಗ್ತದೆ.
ಹಾ ಹಾ ಹಾ
ಬೇರೆ ಬೇರೆ ರೀತಿಯಲ್ಲಿ ಪ್ರಯೋಗಗಳು ಅಂದರೆ
ಸರಿ. ಹಾ
ಈ ಗೋಧಿ ಮೈದಾ ಇದನ್ನೆಲ್ಲ ಬಿಟ್ಟು ಖಾಲಿ ಹಣ್ಣುಗಳನ್ನೇ ಮೌಲ್ಯವರ್ಧನೆ ಮಾಡಿ ಹೇಗೆ ಜನರಿಗೆ ತಿನ್ನಿಸಬಹುದು ಅಂತ.
ಹಾ ಇದಕ್ಕೆ ನೀವು ಗೋಧಿಯನ್ನು ಬಳಸಲ್ಲ, ಮೈದಾವನ್ನು ಬಳಸಲ್ಲ, ಬೇರೆ ಯಾವುದೇ ಹಿಟ್ಟನ್ನು ಬಳಸಲ್ಲ, ಕೇವಲ ಹಣ್ಣುಗಳೇ.
ಮೈದಾವನ್ನು ಬಳಸುವ ಹಿಟ್ಟನ್ನು ಹಣ್ಣುಗಳೇ ಮಾತ್ರ.
ಅದಕ್ಕೆ ತುಪ್ಪವನ್ನ ಹಾಕ್ತೀರಿ, ಗೋಡಂಬಿ ಹಾಕ್ತೀರಿ, ಬೆಲ್ಲ ಹಾಕ್ತೀರಿ, ಅಥವಾ ಸಕ್ಕರೆ ಆದ್ರೆ ಸಕ್ಕರೆ ಹಾಕ್ತೀರಿ.
ಹೌದು, ತುಪ್ಪ ಬೇಕು. ಹೌದು,
ಸರಿ, ಈಗ ನಿಮ್ಮ ಹತ್ರ ಅಂಗಡಿಗಳಲ್ಲಿ, ಉಡುಪಿಯ ಕೆಲವೊಂದು ಅಂಗಡಿಗಳಲ್ಲಿವೆ, ಅಥವಾ ನಿಮ್ಮ ಹತ್ರ ಈಗ ವಾಟ್ಸಪ್ಪಲ್ಲೋ ಅಥವಾ ಬೇರೆ ಫೋನ್ ಕಾಲ್ಗಳ ಮೂಲಕ ನಿಮಗೆ ಅಡ್ರೆಸ್ ಅನ್ನು ಹೇಳಿದ್ರೆ ಸೊ ನೀವು ಕಳಿಸ್ಕೊಡ್ತೀರಾ ಅಲ್ವಾ ಸರ್?
ಹೌದು ಹೌದೌದು ಹೌದು.
ಸೊ ಪ್ಯಾಕೆಟು ಎಷ್ಟರ ಪ್ಯಾಕೆಟ್ ಇರುತ್ತೆ, ಎಷ್ಟು ರೂಪಾಯಿ ಇರುತ್ತೆ
ಅಂದರೆ 1/4 kg packet ಇದು ಇದು ಇದೆಲ್ಲ 100 ಗ್ರಾಮು.
ಇದೆಲ್ಲ? ಈಗ 1/4 ಕೆಜಿನಾ? 100 ಗ್ರಾಮ್.
ಇದು ಕೆಲವರಿಗೆ ಸ್ಯಾಂಪಲಿಗೆ ಅಂತ ಕೊಡೋದು, ಕೆಲವರು ಹೀಗೆ ಕೊಡುವಂಥದ್ದು.
ಹಾ
ಇದು 100 ಗ್ರಾಮ್ಸ್ ಇದು.
ಹಾ
ಇದರಲ್ಲಿ ಮೇನಾಗಿ ಬರ್ದಿರ್ತೇವೆ ನಾವು, ಜಾಗ್ರಿ, ಬೆಲ್ಲ ಅಥವಾ ಸಕ್ಕರೆ ಅಂತ ಬರ್ದಿರ್ತೇವೆ.
ಹಾ
ಏನೆಲ್ಲ ಹಾಕಿದ್ದೇವೆ ಅದೆಲ್ಲ ಬರ್ದಿರ್ತದೆ. ಬೇರೆ ಸಕ್ಕರೆ ದಾರ ಸಕ್ಕರೆ ಅಂತ ಬರ್ದಿರ್ತೇವೆ, ಬೆಲ್ಲದಂತೆ ಅದು ಬೆಲ್ಲ ಸಮೇತ ಆರ್ಗ್ಯಾನಿಕ್ ಬೆಲ್ಲವೇ,
ಹಾ
ಯಾವುದೇ ಅಂಗಡಿಯಿಂದ ತಂದ ಬೆಲ್ಲ ಅಲ್ಲ, ಆರ್ಗ್ಯಾನಿಕ್ ಬೆಲ್ಲವೇ ಉಪಯೋಗಿಸುವಂಥದ್ದು.
ಹಾ
ಅಂದರೆ ಆರ್ಗ್ಯಾನಿಕ್ ಜಾಗ್ರಿ ಅಂತಲೇ ಬರ್ದಿರ್ತೇವೆ. ಬಾಳೆಹಣ್ಣು ನಾವು ಯೂಸ್ ಮಾಡುವಾಗ ಜಾಯಿಂಟ್ ಗವರ್ನರ್ ಹೆಚ್ಚಾಗಿ ಯೂಸ್ ಮಾಡ್ತೇವೆ. ಪೇರಳೆಯನ್ನು ನಾವು ಹೆಚ್ಚು ಅರ್ಕ ಕಿರಣ್ ಯೂಸ್ ಮಾಡ್ತೇವೆ. ಅದು ಇನ್ನದಲ್ಲಿ ಒಬ್ಬರು ಫಾರ್ಮರ್ ಇದ್ದಾರೆ, ಚಂದ್ರಕಾಂತ್ ರಾವ್ ಅಂತ, ಅವರ ತೋಟದಿಂದಲೇ ನಾವು ಪರ್ಚೇಸ್ ಮಾಡಿ ಅದನ್ನು ಉಪಯೋಗಿಸ್ತೇವೆ.
ಹಾ ಹಾ
ಮತ್ತು ಹಲಸಿನ ಹಣ್ಣು ಬೇರೆ ಬೇರೆ ತಳಿಗಳಿದ್ದಾವೆ, ಸುಮಾರಿದ್ದಾವೆ. ಅದನ್ನು ಯಾರ ಹತ್ರ ಕೊಟ್ಟರು ನಾವು ತಗೊಳ್ತೇವೆ. ಬಕ್ಕೆ ಹಣ್ಣು ಜಾಸ್ತಿ ಯೂಸ್ ಮಾಡುವಂಥದ್ದು, ಅದನ್ನು ತಗೊಂಡು ಮಾಡ್ತೇವೆ. ಅದು ಕೆಲವು ಹಿಟ್ಟಿನ ಹಾಗೆ ಬರ್ತದೆ, ಹಾಗಾಗಿ ಅಂಥ ಹಿಟ್ಟಿನ ಹಾಗೆ ಬರುವಂಥವುಗಳು ನಮಗೆ ಬರ್ಫಿ ಸ್ಟೇಜಲ್ಲಿ ಇರ್ತದೆ.
ಹಾ ಹಾ ಹಾ
ಹಾಂ ಹಾಂ ಇಲ್ಲಾಂದರೆ ಹಲ್ವದ ಸ್ಟೇಜಲ್ಲೇ ಇರ್ತದೆ. ಅಂದರೆ ಯಾವುದೇ ಇದ್ದರೂ ಬಾಯಿಗೆ ಹಾಕಿದ ಕೂಡಲೇ ನೀರಾಗ್ತದೆ. ಇದು ಅಂಟುವಂಥ ಕ್ರಮ ಇಲ್ಲ, ಅಂಟುವುದು ಇಲ್ಲ.
ಹಾ
ಹಲ್ವ ಅಂದರೆ ಅಂಟುತ್ತ ಕೆಲವರಿಗೆ ಅದೇ ಇಷ್ಟ, ಬಟ್ ನಾವು ಹಣ್ಣನ್ನು ನೇರ ಯೂಸ್ ಮಾಡೋದ್ರಿಂದ ಅದು ಆಗುದಿಲ್ಲ, ಅದು ಅಂಟಾಗುದಿಲ್ಲ.
ಹಾ ಇದು ಅಂಟಲ್ಲ ಅಲ್ಲ ಸರ್? ಹಾ, ಈಗ ಆಕ್ಚುಲಿ ಆ ಬೇರೆ ಹಿಟ್ಟು ಮೈದಾ ಅಥವಾ ಏನಾದ್ರು ಬಳಸೋದು ಸರ್, ಸಾಮಾನ್ಯ ಮೈದಾ ಬಳಸ್ತಾರಾ ಹಲ್ವಗಳಿಗೆ?
ಮೈದಾ, ಗೋಧಿ ಬಳಸ್ತಾರೆ, ಕಾರ್ನ್ ಫ್ಲೋರ್ ಬಳಸ್ತಾರೆ.
ಹಾ ಹಾ, ಗೋಧಿ ಅಥವಾ ಕಾರ್ನ್ ಫ್ಲೋರ್.
ಕಾರ್ನ್ ಫ್ಲೋರ್,
ಸೊ ಇವುಗಳನ್ನು ಬಳಸಿದ ಕಾರಣದಿಂದಾಗಿ ಅಂಟು ಬರೋದಲ್ಲ.
ಹೌದು
ಸೊ ನೀವು ಅದನ್ನು ಬಳಸೋದಿಲ್ಲ, ಅದರಿಂದಾಗಿ ಅಂಟು ಬರಲ್ಲ.
ಹೌದು. ಮತ್ತು ಸಕ್ಕರೆ ಪ್ರಮಾಣವು ನಾವು ಉಪಯೋಗಿಸೋದು ಈಗ ಒಂದು 15 kg halwa ಮಾಡಿದರೆ 5 kg ಮಾತ್ರ ಸಕ್ಕರೆ ಹಾಕ್ತೇವೆ.
ಹಾ ಹಾ
ಒಂದು 4% ಅಲ್ಲಿ 1% ಮಾತ್ರ ಸಕ್ಕರೆ ಇರ್ತದೆ.
ಹಾ ಹಾ, 1% ಮಾತ್ರ.
ಹೌದು, ಅಂದರೆ 4ರಲ್ಲಿ ಒಂದು ಭಾಗ ಮಾತ್ರ ಸಕ್ಕರೆ ಇರ್ತದೆ, ಉಳಿದ ಭಾಗ ಎಲ್ಲ ಹಣ್ಣೇ ಇರ್ತದೆ.
ಹಾ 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 ಹಾ
ಸಕ್ಕರೆಯನ್ನು ಕಡಿಮೆ ಯೂಸ್ ಮಾಡ್ತೇವೆ ಎಲ್ಲರಿಗಿಂತ, ಅಂದರೆ ಎಲ್ಲರಿಗಿಂತ ಅನ್ನೋದಕ್ಕಿಂತಲೂ ನಾವು ಯೂಸ್ ಮಾಡೋದು ಹಾಗೆ ಹಾಗೆ ನಮ್ಮ ಕ್ರಮ ಹೀಗೆ.
ಹಾಗೆ. ಹಾ ಹಾ, ಅದೇ ಆಕ್ಚುಲಿ ಆ ಒಂದು ಕಾರಣದಿಂದನೇ ಅನ್ಸುತ್ತೆ ನಮ್ಗೆ ಪೇರಳೆ ಹಣ್ಣನ್ನೇ ತಿಂದ ಹಾಗೆ ಆಗೋದು.
ಹಾಂ, ತಿಂದ ಹಾಗೆ ಅನಿಸ್ತದೆ,
ಇಲ್ಲದಿದ್ರೆ ಸಕ್ಕರೆಯನ್ನು ಸಮ ಪ್ರಮಾಣ ಅಥವಾ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಯಾವ್ದಾರು ಸಿಗತ್ತೆ ಅಲ್ವಾ?
ಟೇಸ್ಟ್ ಇಲ್ಲ. ಹಾಂ, ಸಕ್ಕರೆ ಜಾಸ್ತಿ ತಿಂದ ಹಾಗೆ ಅನಿಸ್ತದೆ.
ಹಾ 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 ಹೌದೌದು.
ಇದು ಹಾಗಿಲ್ಲ, ಇದು ಖಾಲಿ ಪೇರಳೆ ಆದ್ರೆ ಪೇರಳೆ, ಬಾಳೆಹಣ್ಣಿನ ಜಾಸ್ತಿ. ಬಾಳೆಹಣ್ಣು ಆಕ್ಚುಲಿ ಬಾಳೆಹಣ್ಣು ತಿಂದಾಗೆ ಆಗ್ತದೆ. ಆ ಒಂದು ಹಣ್ಣು ಅದು ಅದರ ಗುಣ ಅದು. ಬಾಳೆಹಣ್ಣು ಅಲ್ವಾ ಹೀಗೆ ಆಗುದು ಅಂತ, ಪೇರಳೆ ಅಲ್ವಾ ಹೀಗೆ ಆಗುದು.
ಸರ್, ನಿಮ್ಮ ಹೆಚ್ಚಿನ ಮಾರ್ಕೆಟಿಂಗ್ ಹೇಗೆ? ಈಗ ಸ್ಟೇಟಸ್ ಹಾಕ್ತೀರಿ, ಸ್ಟೇಟಸ್ ಹಾಕಿದ ಕೂಡಲೇ ಖಾಲಿ ಆಗೋದು ಅಲ್ವಾ?
ಸ್ಟೇಟಸ್ ಹಾಕಿದ ಕೂಡಲೇ ಕೆಲವರು ಕೇಳ್ತಾರೆ. ಇಲ್ಲ ಅಂದ್ರೆ ಉಡುಪಿಯಲ್ಲಿ ಮೂರು ಅಂಗಡಿಗಳಲ್ಲಿ ಇರ್ತದೆ. ನಾನು ಲಿಟ್ಲ್ ಪೈಯಲ್ಲಿ, ಮತ್ತೆ ಉಡುಪಿ ನ್ಯಾಚುರಲ್ಸ್ ಅಲ್ಲಿ, ಮತ್ತೆ ಸಮರ್ಪಣಮಲ್ಲಿ. ಸಮರ್ಪಣಮಲ್ಲಿ ಅವರದ್ದೇ ಸಕ್ಕರೆಯಲ್ಲೇ ಮಾಡುವಂಥದ್ದು. ಉಡುಪಿ ನ್ಯಾಚುರಲ್ಸ್ನಲ್ಲಿ ಹೆಚ್ಚಾಗಿ ಎಲ್ಲ ಇರ್ತದೆ ನಮ್ಮ ಐಟಮ್ಗಳು. ನಮ್ಮ ಮೂರು ಹಲ್ವಗಳು ಇರ್ತದೆ ಹೆಚ್ಚಾಗಿ ಅಲ್ಲಿ. ಲಿಟ್ಲ್ ಪೈಯಲ್ಲೂ ಹಾಗೆ ಎರಡು ಹಲ್ವಗಳು ಅಲ್ಲಿ ಬೆಲ್ಲದ ಇದು ಸಕ್ಕರೆದು ಪೇರಳೆ ಮತ್ತು ಹಲಸಿನ ಹಣ್ಣು ಯಾವಾಗಲೂ ಇರ್ತದೆ.